ನೋಡಿ, ಒಂದು ನಾನು ಹೇಳುವಂಥದ್ದು, ನಾನು ಹಿಂದಿನೂ ಹೇಳಿದ್ದೀನಿ, ಮೈಕ್ರೋ ಫೈನಾನ್ಸ್ ಕಾನೂನು ಮತ್ತೊಂದು ರಿಸ್ಟ್ರಿಕ್ಷನ್ ಮಾಡೋದ್ರಿಂದ ಮೈಕ್ರೋ ಫೈನಾನ್ಸ್ ಮೇಲೆ ನಿಗಾ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಅಲ್ಟರ್ನೇಟಿವ್ ಯಾರಿಗೆ, ಬಡ ಜನರಿಗೆ, ಮಿಡ್ಲ್ ಕ್ಲಾಸ್ ಪೀಪಲ್ಲು ಏನೋ ಒಂದು ಸಣ್ಣ ಪುಟ್ಟ ಉದ್ಯೋಗ ಮಾಡ್ತಿರ್ತಾರೆ, ಅವ್ರಿಗೆ ಸಾಲದ ವ್ಯವಸ್ಥೆ ಮಾಡುವಂಥದ್ದು ಕೆಲಸ ಮಾಡಿ. ಈಸಿ ಲೋನ್ ಅವೈಲಬಿಲಿಟಿ, ಅದು ರಾಜ್ಯ ಮತ್ತು ಕೇಂದ್ರದ ವಿವಿಧ ಯೋಜನೆ ಇದಾವಲ್ಲ, ಅದನ್ನ ಹಾನೆಸ್ಟಾಗಿ ಇಂಪ್ಲಿಮೆಂಟ್ ಮಾಡಿರಿ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ರಿ ರೈತರಿಗೆ. ಇವತ್ತು ಜೀರೋ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀನಿ ಅಂತೀರಿ, ಎಷ್ಟು ಮಂದಿ ಕೊಟ್ಟಿದ್ದೀರಿ ಅಂತ ಹೇಳಿ ಸಿದ್ದರಾಮಯ್ಯನವರು, ಎಷ್ಟು ಮಂದಿ ಕೊಟ್ಟಿದ್ದೀರಿ? ಅದು ಹಾನೆಸ್ಟಾಗಿ ಕೊಟ್ಟಿದ್ದೀರೋ ಇಲ್ಲೋ? ಮತ್ತು ಈ ಕಾಯಿಪಲ್ಯ ಮಾರುವಂಥವ್ರಿಗೆ, ಮತ್ತೊಬ್ಬರಿಗೆ ಬೀದಿ ವ್ಯಾಪಾರ ಮಾಡುವಂಥವ್ರಿಗೆ ಹಲವಾರು ಸ್ಕೀಮ್ ಇದಾವೆ. ಅದ್ರ ಮುಖಾಂತರ ಇವತ್ತು ಅವರಿಗೆ ನೀವು ಸಾಲ ಕೊಡುವಂಥದ್ದು, ಸಣ್ಣ ಪುಟ್ಟ ಸಾಲ ಕೊಡುವಂಥದ್ದು ಮಾಡಿದರೆ ಕಡಿಮೆ ಬಡ್ಡಿ ದರದಲ್ಲಿ ಈ ಮೈಕ್ರೋ ಫೈನಾನ್ಸ್ ಆಗಲಿ ಅಥವಾ ಖಾಸಗಿ ಲೇವಾದೇವರು ಅಡ್ರೆಸ್ ಇರೋದಿಲ್ಲ. ಅದು ವ್ಯವಸ್ಥೆ ಮಾಡದಿದ್ದಾಗ ಅನಿವಾರ್ಯವಾಗಿ ಅವರು ಖಾಸಗಿ ಲೇವಾದೇವಿಕರ ಕಡೆ ಮತ್ತು ಈ ಮೈಕ್ರೋ ಫೈನಾನ್ಸ್ ಕಡೆ ಹೋಗ್ತಾರೆ. ಅದರಿಂದ ಹ್ಯಾರಾಸ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಆಮೇಲೆ ಇಲ್ಲಿ ಎಲ್ಲಿಗೆ ಪರಿಣಾಮ, ಇದು ಪರಿಣಾಮ ಎಲ್ಲಿಗೆ ಆಗ್ತದೆ ಅಂದರೆ ನಾನು ಹೇಳ್ತೀನಿ, ನೀವು ರಿಸ್ಟ್ರಿಕ್ಷನ್ ಜಾಸ್ತಿ ಮಾಡ್ದಂಗೆ ಆಮೇಲೆ ಅವರು ಮುಚ್ಕೊಂಡು ಹೋಗ್ತಾರೆ, ಕೆಲವರು ಅರೆಸ್ಟ್ ಆಗ್ತಾರೆ. ಖಾಸಗಿ ಲೇವಾದೇವಿಗಾರರು ಮೈಕ್ರೋ ಅವ್ರು ಇವತ್ತಿನ ನಾಳೆ ಅರೆಸ್ಟ್ ಮಾಡಲೇಬೇಕಾಗ್ತದೆ. ಆಮೇಲೆ ಬಡ ಜನರಿಗೆ ಮತ್ತು ಮಿಡ್ಲ್ ಕ್ಲಾಸ್ ಪೀಪಲ್ಗೆ ದಿನನಿತ್ಯದ ವಹಿವಾಟ ಮತ್ತೊಂದು ಅರ್ಜೆನ್ಸಿ ಇದ್ದಾಗ ಸಾಲನ ಸಿಗುವುದಿಲ್ಲ. ನಾಳೆ ಅವರು ಮತ್ತೊಂದು ಬೀದಿಗೆ ಬೀಳ್ತಾರೆ. ಅವು ಇನ್ನೂ ಹೆಚ್ಚು ಆತ್ಮಹತ್ಯೆ ಜಾಸ್ತಿನೇ ಆಗ್ತದೆ ಹೊರತು ಕಡಿಮೆ ಏನೂ ಆಗೋದಿಲ್ಲ. ಅದಕ್ಕಾಗಿ ಸರ್ಕಾರ ಪರ್ಯಾಯವಾದಂಥ ಒಂದು ವ್ಯವಸ್ಥೆ, ಸಾಲ ಈಸಿಯಾಗಿ ಸಿಗುವಂಥದ್ದು ವ್ಯವಸ್ಥೆ ನೀವು ಮಾಡಿರಿ. ಇದು ಯಾವುದು ಸುಸೈಡ್ ಆಗೋದಿಲ್ಲ, ಏನೂ ಆಗೋದಿಲ್ಲ ಸರ್ಕಾರದ ವ್ಯವಸ್ಥೆಯಲ್ಲಿ.
ಸರ್, ಈಗ ಸುಗ್ರೀವಾಜ್ಞೆಗೆ ಕಳಿಸಿದ್ದಾರೆ ದಿಲ್ಲಿಗೆ ರಾಜ್ಯಪಾಲರಿಗೆ, ಭಾಳ ಡಿಲೇ ಆಗ್ತದೆ. ಸ್ಟೇಟ್ ಗೌರ್ಮೆಂಟ್ ಭಾಳ ದಿನ ಇಂಟೆನ್ಸಲಿ ಡಿಲೇ ಆಗ್ತದೆ.
ನೋಡಿ, ನೀವು ಹಾನೆಸ್ಟಾಗಿ ಮಾಡೋದಾದ್ರೆ ಇದ್ದಂಥ ಕಾನೂನಲ್ಲಿ, ಇದ್ದಂಥ ರೂಲ್ಸ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು. ಅವ್ರನ್ನ ಅರೆಸ್ಟ್ಮೆಂಟ್ ಮಾಡಿ ಅರೆಸ್ಟ್ ಮಾಡ್ಬೋದು ಅವ್ರನ್ನ ಪೊಲೀಸರು ಮನಸ್ಸು ಮಾಡಿದರೆ. ಎಷ್ಟೋ ಕಡೆ ಪೊಲೀಸ್ ವ್ಯವಸ್ಥೆ ಮತ್ತು ಆ ಖಾಸಗಿ ಮನಿ ಲೆಂಡರ್ಸ್ ಒಂದಕ್ಕೊಂದು ಅಂಡರ್ಸ್ಟ್ಯಾಂಡ್ ಮೇಲೆ ಅಡ್ಜಸ್ಟ್ಮೆಂಟ್ ಆಗಿರ್ತಾರೆ, ಎಲ್ಲ ಒಂದು ವ್ಯವಸ್ಥೆ ಫಿಕ್ಸ್ ಆಗಿರ್ತದೆ. ಹೀಗಾಗಿ ಇದ್ದಂಥ ಕಾನೂನಲ್ಲಿ, ಇದ್ದಂಥ ರೂಲ್ಸ್ನಲ್ಲಿ ನೀವು ಅರೆಸ್ಟ್ ಮಾಡ್ಬೋದು. ಹಿಂದೆಲ್ಲ ಆಗ್ಯಾವಲ್ಲ ಎಷ್ಟೋ ಕಡೆ. ಇಲ್ಲೇ ಹುಬ್ಳಿಯಲ್ಲಿ ನಾನು ನೋಡಿದಿಲ್ಲ, ಎಷ್ಟೋ ಮನಿ ಲೆಂಡರ್ಸ್ ಅರೆಸ್ಟ್ ಮಾಡಿ ಹೋಗಿದ ಮೇಲೆ ಹೆದರಿಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಸಾಲನೂ ಕೊಟ್ಟಿದ್ದು ಅಸಲು ಬೇಡ, ಬಡ್ಡಿನೂ ಬೇಡ ಅಂಥೇಳಿ ಅದನ್ನು ಮಾಫ್ ಮಾಡೋಕೆ ನಿಂತರು ಎಷ್ಟೋ ಮಂದಿ ಮನಿ ಲೆಂಡರ್ಸ್. ನೀವು ನಿಮ್ಮ ಕೈಯಾಗಿಲ್ಲ ರೀ, ನಿಮ್ಮ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಏನು ಮಾಡೋದೈತಿ? ನಿಮ್ಮ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಕೊಲ್ಯಾಪ್ಸ್ ಆಗಿದೆ. ನೀವು ಇನ್ನೊಂದು ಸುಗ್ರೀವಾದಿ ತೊಗೊಂಬರ್ರಿ, 10 ಸುಗ್ರೀವಾದಿ ತೊಗೊಂಬರ್ರಿ. Implementation is important. ಇದ್ದಂಥ ವ್ಯವಸ್ಥೆ ಈ TN Seshan, election commission chairman ಇದಾದಾಗ, head ಆದಾಗ ಇದ್ದಂಥ ರೂಲ್ಸ್ನಲ್ಲಿ ರಿಸ್ಟ್ರಿಕ್ಷನ್ ತೊಗೊಂಬಂದ್ರಿಂದ ಇವತ್ತು ಇಲೆಕ್ಷನ್ ನಡೀತು.
ಈಗ CM meeting ಮಾಡಿದರೆ ಎಲ್ಲ DCದು ಮತ್ತು SP ಕಮಿಷನರ್ದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನೀವೇ ರೆಸ್ಪಾನ್ಸಿಬಲ್ ಅಂತೇಳಿ. ಇದುವರೆಗೂ ಒಂದು ಮೀಟಿಂಗ್ನು.
ಒಬ್ಬರನ್ನ ರೆಸ್ಪಾನ್ಸಿಬಲ್ ಅಂತ ಹೇಳಿ ಒಬ್ಬರು ಸಸ್ಪೆಂಡ್ ಮಾಡಲಿ ಮಾಡಿದ್ರು ಸಿದ್ದರಾಮಯ್ಯ ಮಾಡಲಿಲ್ಲ.
ಅಲ್ಲಿ ಅಷ್ಟೇ ಮೀಟಿಂಗ್ ತೊಗೊಳೋದಾಗ ಅಷ್ಟೇ ಇನ್ಸ್ಟ್ರಕ್ಷನ್ ಕೊಡೋದು ಅಷ್ಟೇ, oral instruction. Implementation, question of implementation is important. Implementation ಆಗ್ತಾಯಿಲ್ಲ. CM ಹೇಳಿದ್ದು ಇಂಪ್ಲಿಮೆಂಟೇಷನ್ ಆಗ್ತಾಯಿಲ್ಲ. DC, SP, police commission ಯಾರು ಇಂಪ್ಲಿಮೆಂಟ್ ಮಾಡಿದಾರೆ?
ನಮ್ಕೋ
ಮಾಡಿಲ್ಲ ಅಂತಂದರೆ you take action. ಇವತ್ತು ಎಲ್ಲೋ ಎಷ್ಟು ಕಡೆ ಸುಸೈಡ್ ಆಗ್ಯದ ಅವಾಗ ಅಲ್ಲಿ ಸಂಬಂಧಪಟ್ಟಂಥ ಆಫೀಸರ್ ರೆಸ್ಪಾನ್ಸಿಬಲ್ ಮಾಡ್ರಿ. ಹಂಗಾರೆ ನಾವೆಲ್ಲ ಹೇಳಿದ ಮೇಲೆ ಸುಸೈಡ್ ಆಗ್ತಾವೆ, ನೀವು ಯಾಕೆ ಆ್ಯಕ್ಷನ್ ತೊಗೊಂಡಿಲ್ಲ ಅಂತ ಆಯಿತು, ಕರ್ಟೈಲ್ ಮಾಡ್ರಿ ಅವನ್ನ. ಆಫೀಸರ್ ಒಬ್ಬರನ್ನ ಸಸ್ಪೆಂಡ್ ಮಾಡ್ರಿ ನೀವು. ಮಾಡಿಲ್ಲ, ಮಾಡೋದಿಲ್ಲ. ಇಂಪ್ಲಿಮೆಂಟೇಷನ್ ಆಗ್ತದೆ ಈ ಸರ್ಕಾರದಲ್ಲಿ. ಸುಮ್ಮನೆ ಹೇಳಿಕೆಗಳು, ಖಡಕ್ ಹೇಳಿಕೆಗಳು ಮಾತ್ರ ಇದಾವೆ.
ಕೇಳಿದರೆ RBI central government ಕೈಯಾಗಿದೆ. RBI guidelines ಪ್ರಕಾರ ಯಾವ ಅಧಿಕಾರಿಗಳು RBI ಅಧಿಕಾರಿಗಳು ಇಲ್ಲ ಸ್ಟೇಟಲ್ಲಿ ಅಂತ.
ನೋಡ್ರಿ, ನಾವೊಂದು ಹೇಳ್ತೀನಿ, ಎಲ್ಲ ಅಧಿಕಾರ ರಾಜ್ಯಕ್ಕೂ ಅಧಿಕಾರ ಇದೆ. RBIದು ಏನು ಆಯಿತು, RBIದವ್ರು ಏನಾರು ಗುಂಡಾಗಳನ್ನು ಕಳಿಸಿ ಹ್ಯಾರಾಸ್ಮೆಂಟ್ ಮಾಡಿ ಸಾಲ ವಸೂಲು ಮಾಡೋಕೆ ಎಲ್ಲರೂ ಹೇಳ್ಯಾರನು? ಪರ್ಮಿಷನ್ ಕೊಟ್ರನ ಎಲ್ಲರೂ? ಲೀಗಲಿ ವಸೂಲು ಮಾಡಬೇಕು, ಕೋರ್ಟಿಗೆ ಹೋಗ್ಬೇಕು. ಹಂಗೆ ನೋಡಿದರೆ ನಾನು ಅಡ್ವೊಕೇಟ್ ಕೆಲಸ ಮಾಡಿದ್ದೀನಿ, ಎಷ್ಟೋ ಕೇಸು ಸಿವಿಲ್ ದಾವೆ ಮಾಡಿದ್ದೀವಿ ನಾವು ರಿಕವರಿ ಸಲುವಾಗಿ. ಎಷ್ಟೋ ಫೈನಾನ್ಸ್ ಕಾರ್ಪೊರೇಷನ್ ಲೀಗಲ್ ಅಡ್ವೈಸರ್ ಇದ್ದೆ ನಾನು. ಲೀಗಲ್ ನೋಟಿಸ್ ಕೊಡೋದು, ರಿಕವರಿ ಮಾಡಲಿಕ್ಕೆ ಚೆಕ್ ತೊಗೊಳ್ಳೋದು, ಇಲ್ಲಾಂದ್ರೆ ಕೋರ್ಟ್ನಲ್ಲಿ ಸಿವಿಲ್ ದಾವೆ ಮಾಡಿ ವಸೂಲು ಮಾಡಿದ್ದೀವಿ ನಾವು. ಈ ರೀತಿ ಗುಂಡಾಗಳನ್ನು ಕಳಿಸಿ, ಮನೆಗೆ ಕಳಿಸಿ, ಹ್ಯಾರಾಸ್ಮೆಂಟ್ ಮಾಡಿ, ಅಪಮಾನ ಮಾಡಿ ವಸೂಲು ಮಾಡುವಂಥ ವ್ಯವಸ್ಥೆ ಇವತ್ತಿನ ಸರ್ಕಾರದಲ್ಲಿ ನೋಡಾಕತ್ತೀವಿ.
ಈ ಹಿಂದ್ಗಡೆ ಸರ್ಕಾರದ ಪಾತ್ರ ದೊಡ್ಡದಿದೆ ಅಂತೀರಿ?
ಅಲ್ಲ, ಸರ್ಕಾರ ಪಾತ್ರ ಭಾಳ ದೊಡ್ಡದು. ನೀವು ಪ್ರಾಪರಾಗಿ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಿರಿ, ಪ್ರಾಪರಾಗಿ ಹ್ಯಾರಾಸ್ಮೆಂಟ್ ನಿಲ್ಸ್ರಿ. ಇದ್ದಿದ್ದ ರೂಲ್ಸ್ ಒಳಗೆ ಹಾಕಕ್ಕೆ ಬರ್ತದೆ ನಿಮಗೆ ಮನಸ್ಸು ಮಾಡಿದರೆ. ನೀವು ಮನಸ್ಸು ಮಾಡ್ತಾ ಇಲ್ಲ. ಎಲ್ಲರದು ಅಂಡರ್ಸ್ಟ್ಯಾಂಡಿಂಗ್ ಐತಿದ್ದು. ಸುಮ್ಮನೆ ನಾಲ್ಕು ಮಂದಿ ಎಲ್ಲರ ಸೂಸೈಡ್ ಮಾಡ್ಕೊಂಡಾಗ ಮಾತಾಡೋದಷ್ಟೇ.